ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಇಮ್ಮಡಿ ದೀಪ್ತಿ ಚಿತ್ರ ಸಂಪುಟವನ್ನು ಲೋಕಾರ್ಪಣೆಗೊಳಿಸಿರುವಂಥ ಪರಮ ಪೂಜ್ಯರಾದ ಶ್ರೀ ಶ್ರೀ ಸಿದ್ಧಗಂಗೆಯ ಸಿದ್ಧಲಿಂಗ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಒಂದು ಕುಂದೂರು ಮಠದ ಯಾಪನ್ನು ಲೋಕಾರ್ಪಣೆಗೊಳಿಸಿರುವಂಥ ಪೂಜ್ಯರಾದ ಕನಕಪುರ ದೇಗುಲ ಮಠದ ಶ್ರೀಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ವ್ಯಕ್ತಿ ನಮ್ಮ ಸ್ವಾಮಿಗಳಲ್ಲಿ ಅತ್ಯಂತ ಆದರ್ಶ ಯುವಯತಿಗಳೆಂದೇ ಖ್ಯಾತರಾಗಿರುವಂಥ ಪೂಜ್ಯ ಡಾಕ್ಟರ್ ಶರಶ್ಚಂದ್ರ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಮಿಲಿಂದ ಪ್ರಶ್ನೆ ಕೃತಿಯನ್ನು ಲೋಕಾರ್ಪಣೆಗೊಳಿಸಿರುವಂಥ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರೇ, ಸಂಸ್ಕೃತ ಸಾಹಿತ್ಯಕ್ಕೆ karnataka ದ ಕೊಡುಗೆ ಈ ಕೃತಿಯ ದ್ವಿತೀಯ ಮುದ್ರಣವನ್ನು ಲೋಕಾರ್ಪಣೆಗೊಳಿಸಿರುವಂಥ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶ್ರೀನಿವಾಸ್ ವರ್ಖೇಡಿ ಅವರೇ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಸಮಸ್ತ ಪೂಜ್ಯರೇ, ಮಹಾಜನಗಳೇ, ಮಾತೆಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಬಹಳ ಸಮಯದಿಂದ ಕಾರ್ಯಕ್ರಮ ನಡೆದಿದೆ. ತಾವೆಲ್ಲ ಬಹಳ ಆಸಕ್ತಿಯಿಂದ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಕಾರಣ ಏನು ಅಂದರೆ, ಯಾವುದೇ ಮಾನ ಸಮ್ಮಾನವನ್ನು ಬಯಸದೇ ಇರುವಂಥ ಶರಶ್ಚಂದ್ರ ಸ್ವಾಮಿಗಳವರಿಗೆ ಅವರ ಪಟ್ಟಾಧಿಕಾರದ ರಜತ ಮಹೋತ್ಸವದ ಅಂಗವಾಗಿ ಗೌರವಿಸುವಂಥ ಒಂದು ಸದವಕಾಶ ನಮಗೆ ಸಿಕ್ಕಿದೆ ಅನ್ನುವಂಥ ಒಂದು ಉದ್ದೇಶದಿಂದ ತಾವೆಲ್ಲ ಬಹಳ ಶಾಂತ ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನ್ನಿಸ್ತದೆ. ಈ ಕಾರ್ಯಕ್ರಮವನ್ನು ಪೂಜ್ಯರು ಅತ್ಯಂತ ರಚನಾತ್ಮಕವಾಗಿ ವಿಧಾಯಕವಾಗಿ ಇಲ್ಲಿ ನಡೆಸ್ತಾ ಇದ್ದಾರೆ. ಇಲ್ಲಿ ರಜತ ಮಹೋತ್ಸವಕ್ಕೆ ಯಾವುದೇ ವಿಶೇಷವಾಗಿರುವಂಥ ಒಂದು ಪ್ರಾಶಸ್ತ್ಯವನ್ನು ಅವರು ನೀಡ್ತಾ ಇಲ್ಲ. ಬದಲಿಗೆ ಅನೇಕ ಮೌಲಿಕವಾಗಿರುವಂಥ ಕೃತಿಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಲೋಕಾರ್ಪಣೆಗೊಳಿಸೋದ್ರ ಮೂಲಕ ಇದೊಂದು ಮಾದರಿ ಕಾರ್ಯಕ್ರಮ ಅನ್ನುವಂಥ ಒಂದು ರೀತಿಯಲ್ಲಿ ಪೂಜ್ಯರು ಇದನ್ನು ರೂಪಿಸಿದ್ದಾರೆ.
ಪೂಜ್ಯರಾಗಿರುವಂಥ ಡಾಕ್ಟರ್ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ನಮ್ಮ ನಾಡಿನ ಹೆಸರಾಂತ ವಿದ್ವಾಂಸರು. ಬಹುಶಃ ಮೈಸೂರು ವಿದ್ವತ್ತಿಗೆ ಹೆಸರಾಗಿರುವಂಥ ಒಂದು ನಗರ ಇದು. ಇಲ್ಲಿ ಬಹಳಷ್ಟು ಜನ ವಿದ್ವಾಂಸರು ಈ ನಗರದಲ್ಲಿ ಇದ್ದಾರೆ, ಮೊದಲು ಆಗಿ ಹೋಗಿದ್ದಾರೆ. ಅಂಥ ವಿದ್ವಾಂಸರಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಲಿಂಗಾಯತ ಮಹಾಸ್ವಾಮಿಗಳವರಲ್ಲಿ ಇಬ್ಬರು ಬಹಳ ದೊಡ್ಡ ವಿದ್ವಾಂಸರು ಮೈಸೂರು ನಗರದಲ್ಲಿ ಆಗಿ ಹೋಗಿರುವಂಥವರು. ಒಬ್ಬರು ಪೂಜ್ಯರಾದ ಗೌರಿಶಂಕರ ಮಹಾಸ್ವಾಮಿಗಳವರು, ಇನ್ನೊಬ್ಬರು ಪೂಜ್ಯರಾದ ಡಾಕ್ಟರ್ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳು. ಪ್ರಕಾಂಡ ಪಂಡಿತರು. ವಿದ್ವತ್ ವಲಯದಲ್ಲಿ ಈ ಇಬ್ಬರು ಮಹಾಸ್ವಾಮಿಗಳು ಬಹಳ ದೊಡ್ಡ ಹೆಸರನ್ನು ಪಡೆದಿರುವಂಥವರು. ಅಂಥ ಇಬ್ಬರು ಮಹಾಸ್ವಾಮಿಗಳವರ ಒಂದು ಪ್ರಭೆಯನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಇವತ್ತು ನಮ್ಮ ಯುವಯತಿಗಳಿಗೆ ಆದರ್ಶಪ್ರಾಯವಾಗಿ ಬದುಕನ್ನು ಸಾಗಿಸುತ್ತಿರುವಂಥವರು ನಮ್ಮ ಪೂಜ್ಯರಾದ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರು. ಬಹಳ ಸುಂದರವಾಗಿ ನಮ್ಮ ಶ್ರೀನಿವಾಸ ವರ್ಕೇಳಿ ಅವರು ಹೇಳಿದರು, ಸೂರ್ಯನ ಪ್ರಭೆಯನ್ನು ಚಂದ್ರ ಪ್ರತಿಫಲಿಸುವಂಥ ಒಂದು ರೀತಿಯಲ್ಲಿ ಡಾಕ್ಟರ್ ಇಮ್ಮಡಿ ಶಿವಬಸವ ಸ್ವಾಮಿಗಳವರ ಒಂದು ವಿದ್ವತ್ ಪ್ರಭೆಯನ್ನು ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರು ಪ್ರತಿಫಲಿಸ್ತಾ ಇದ್ದಾರೆ ಎನ್ನುವಂಥ ಒಂದು ಮಾತು. ಬಹುಶಃ ಶರತ್ಕಾಲದ ಚಂದ್ರ ಬಹಳ ಹೊಳಪಿನಿಂದ ಕೂಡಿರ್ತಾನೆ, ಇದು ತಮಗೆಲ್ಲ ಅನುಭವಕ್ಕೆ ಬಂದಿರುವಂಥ ಮಾತು. ಆ ಒಂದು ಹಿನ್ನೆಲೆಯಲ್ಲಿ ತಮ್ಮ ಹೆಸರಿಗೆ ತಕ್ಕಂತೆ ಆ ಒಂದು ಪ್ರಭೆಯನ್ನು ಬೀರುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದಂಥವರು ನಮ್ಮ ಪೂಜ್ಯರಾದ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರು ಅನ್ನೋದನ್ನು ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ನಾನು ಬಂದಿದ್ದೇನೆ. ಆದರೆ ಅಧ್ಯಕ್ಷತೆ ಅಂತೇಳಿ ಅವರು ಇದರಲ್ಲಿ ಹಾಕಿದ್ದಾರೆ. ಈ ಅಧ್ಯಕ್ಷೀಯ ಭಾಷಣ ಮಾಡೋದು ಬಹಳ ಕಷ್ಟದ ಕೆಲಸನೂ ಹೌದು, ಸುಲಭದ ಕೆಲಸನೂ ಹೌದು. ಅಧ್ಯಕ್ಷ ಭಾಷಣ ಅಂದರೆ ಎಲ್ಲರೂ ಏನೇನು ಮಾತಾಡೋದು ಅದನ್ನೆಲ್ಲ ಹೇಳ್ತಾ ಕೂತ್ಕೊಳ್ಳೋದು ಕೂಡ ಒಂದು ಭಾಷಣ ಆಗ್ಬೋದು. ಇಲ್ಲ ಅವರೆಲ್ಲ ಹೇಳಿದ್ದು ಬಹಳ ಚೆನ್ನಾಗಿ ಹೇಳಿದ್ದಾರೆ, ಅದಕ್ಕೆ ನಮ್ಗೆ ಒಪ್ಪಿಗೆ ಇದೆ ಅಂದ್ರೂ ಕೂಡ ಅಧ್ಯಕ್ಷ ಭಾಷಣ ಮುಗಿದ ಹಾಗೇನೆ. ಅಂಥ ಒಂದು ಅಧ್ಯಕ್ಷೀಯ ನುಡಿಗಳನ್ನು ಹೇಳಬೇಕು ಅಥವಾ ಇವತ್ತು ಲೋಕಾರ್ಪಣೆಗೊಂಡಿರುವಂಥ ಒಂದು ಮಹತ್ವದ ಕೃತಿ ಅದು ಡಾಕ್ಟರ್ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ರಚನೆ ಮಾಡಿರುವಂಥ ಸಿದ್ಧಾಂತ ಶಿಖಾಮಣಿ ಶ್ರೀಕರ ಭಾಷಾ ನಿಜದ ನಿಲುವು ಅನ್ನುವಂಥ ಒಂದು ಗ್ರಂಥದ ಇಂಗ್ಲಿಷ್ ಅನುವಾದದ ಒಂದು ಕೃತಿ ಇಲ್ಲಿ ಲೋಕಾರ್ಪಣೆಗೊಂಡಿದೆ. ಅದೊಂದು ಬಹಳ ಮಹತ್ವದ ಕೃತಿ. ಡಾಕ್ಟರ್ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ನಮಗೆ ಅಷ್ಟು ಪರಿಚಿತರಿರಲಿಲ್ಲ. ಅವರು ಶರತ್ಚಂದ್ರ ಸ್ವಾಮಿಗಳವರು ಹೇಳಿದ ಹಾಗೆ ಸುಮಾರು ಒಂದು ಎರಡು ಬಾರಿ ನಮ್ಮ ಭಾಗಕ್ಕೆ ಬಂದಿದ್ದರು. ಅವರಿಗೆ ಒಮ್ಮೆ ನಾವು ಸಂಸ್ಥೆ ಭೂಷಣ ಪ್ರತಿಷ್ಠಾನದ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ವಿ. ಆಮೇಲೆ ಮತ್ತೊಂದು ಸಂದರ್ಭದಲ್ಲಿ ಬಂದಿದ್ದರು. ಇಲ್ಲಿ ನಮ್ಮ ಸುತ್ತೂರು ಮಠದಲ್ಲಿ ಎರಡು ಮೂರು ಸಾರಿ ನನಗೆ ಅವರು ಭೇಟಿಯಾಗಿದ್ದರು. ಅಷ್ಟು ಮಾತ್ರ ಪರಿಚಯ.
ಡಾಕ್ಟರ್ ಶರತ್ಚಂದ್ರ ಸ್ವಾಮಿಗಳವ್ರ ಜೊತೆಗೆ ನಮ್ಮ ಪರಿಚಯ ತೀರಾ ಇತ್ತೀಚಿನದು. ಆದರೆ ಇವು ಇಬ್ಬರು ಸ್ವಾಮಿಗಳದ್ದು ಸ್ವಲ್ಪ ಪರಿಚಯ ಇದ್ರೆ ಈ ಮಠನೇ ನಾನು ನೋಡಿರಲಿಲ್ಲ. ಆದರೆ ಇಲ್ಲೇ ಪಕ್ಕದಲ್ಲಿರುವಂಥ ಸುತ್ತೂರು ಮಠಕ್ಕೆ ಬಂದು ಹೋಗಿ ಮಾಡ್ತೀನಿ. ಎಷ್ಟು ಸಾರಿ ಬಂದು ಹೋಗಿ ಮಾಡ್ತೀನಿ ಅಂದರೆ, ಒಬ್ಬ ಹೆಣ್ಮಗಳು ತನ್ನ ಜೀವಮಾನದಲ್ಲಿ ತವ್ರ ಮನೆಗೆ ಎಷ್ಟು ಸಾರಿ ಬಂದು ಹೋಗ್ತಾಳಲ್ಲ ಅಷ್ಟು ಸಾರಿ ನಾನು ಬಂದು ಹೋಗಿದ್ದೀನಿ. ಆದರೆ ಇಲ್ಲೇ ಪಕ್ಕದಲ್ಲಿರುವಂಥ ಕುಂದೂರು ಮಠವನ್ನು ನೋಡುವಂಥ ಅವಕಾಶ ನಮಗೆ ಸಿಕ್ಕಿರಲಿಲ್ಲ. ಆದರೆ ಇವತ್ತು ಈ ಒಂದು ಗ್ರಂಥಗಳ ಲೋಕಾರ್ಪಣೆ ಮತ್ತು ಇಮ್ಮಡಿ ಶಿವಸ್ವಾಮಿಗಳವರ ಎಂಬತ್ತೈದನೆಯ ಜಯಂತಿ ಮಹೋತ್ಸವ, ಪೂಜ್ಯ ಶರತ್ಚಂದ್ರ ಸ್ವಾಮಿಗಳವರ ರಜತ ಮಹೋತ್ಸವ ಒಂದು ನೆಪ ಆಗಿ ಇವತ್ತು ಈ ಮಠವನ್ನು ಕೂಡ ನೋಡುವಂಥ ಒಂದು ಈ ಪವಿತ್ರ ಕ್ಷೇತ್ರವನ್ನು, ಯಾಕಂದರೆ ವಿದ್ವಾಂಸರಿರುವಂಥ ಕ್ಷೇತ್ರವು ಕೂಡ ಅದೊಂದು ಪವಿತ್ರ ಕ್ಷೇತ್ರ. ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ಬಹಳ ದೊಡ್ಡ ವಿದ್ವಾಂಸರು. ಅವರು ನೆಲೆಸಿರುವಂಥ ಈ ಸ್ಥಾನವನ್ನು ನೋಡಿ ಒಂದು ರೀತಿಯಲ್ಲಿ ನಾನು ಭಾವುಕನಾದೆ. ಅಂಥದ್ದೊಂದು ಅಪೂರ್ವವಾಗಿರುವಂಥ ಅವಕಾಶವನ್ನು ಪೂಜ್ಯರಾಗಿರುವಂಥ ಶರತ್ಚಂದ್ರ ಸ್ವಾಮಿಗಳವರು ನನಗೆ ಒದಗಿಸಿಕೊಟ್ರು. ಇವತ್ತು ಲೋಕಾರ್ಪಣೆಗೊಂಡಿರುವಂಥ ಈ ಸಿದ್ಧಾಂತ ಶಿಖಾಮಣಿ ಶ್ರೀಕರ ಭಾಷಾ real stand, the real stand ಅನ್ನುವಂಥ ಒಂದು ಗ್ರಂಥ, ಇಂಗ್ಲಿಷ್ ಅನುವಾದ ಗ್ರಂಥ. ಇದು ಬಹಳ ಮಹತ್ವದ ಗ್ರಂಥ. ನಮ್ಮ ಶರತ್ಚಂದ್ರ ಸ್ವಾಮಿಗಳು ಹೇಳಿದರು, ಇಮ್ಮಡಿ ಶಿವಸ್ವಾಮಿಗಳವರು ಮೈಸೂರು ಭಾಗದಲ್ಲಿ ಎಷ್ಟು ಪರಿಚಿತರಿದ್ದಾರೋ ಅದಕ್ಕಿಂತಲೂ ಹೆಚ್ಚು ಉತ್ತರ karnataka ದಲ್ಲಿ ಪರಿಚಿತರಿದ್ದಾರೆ ಅನ್ನುವಂಥ ಒಂದು ಮಾತು. ಅದು ಕೇವಲ ಈ ಒಂದು ಕೃತಿ ಕಾರಣದಿಂದ. ಯಾಕಂದ್ರೆ ಬಹಳಷ್ಟು ದಿನಗಳಿಂದ ನಮ್ಮಲ್ಲಿ ಒಂದು ಕುತೂಹಲ ಇತ್ತು ಸಿದ್ಧಾಂತ ಶಿಖಾಮಣಿಯ ಕಾಲದ ಬಗ್ಗೆ. ಬಹಳಷ್ಟು ಪೂರ್ವಾಗ್ರಹ ಪೀಡಿತರಾಗಿರುವಂಥ ವ್ಯಕ್ತಿಗಳು ಸಿದ್ಧಾಂತ ಶಿಖಾಮಣಿ ಇದು ಹತ್ತನೇ ಶತಮಾನದಕ್ಕಿಂತಲೂ ಪೂರ್ವದ್ದು, ಶಂಕರಾಚಾರ್ಯರಿಗೂ ಕೂಡ ರೇಣುಕಾಚಾರ್ಯರು ಚಂದ್ರಮೌಳೀಶ್ವರ ಲಿಂಗ ಕೊಟ್ಟಾರದ ಮೇಲೆ ಇದು ಏಳನೇ ಶತಮಾನದಕ್ಕಿಂತಲೂ ಪೂರ್ವದ್ದು. ಆ ನಂತರ ಅಗಸ್ತ್ಯ ಮಹರ್ಷಿಗೆ ಇವರು ಉಪದೇಶ ಮಾಡಿದಾರೆ ಅಂದಮೇಲೆ ಇದು ದ್ವಾಪರ ಯುಗಕ್ಕಿಂತಲೂ ಪೂರ್ವದ್ದು. ಆಮೇಲೆ ವಿಭೂಷಣ ಕೋರಿಕೆ ಮೇರೆಗೆ ಮೂರು ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರು ಅನ್ನುವಂಥ ಮಾತನ್ನು ಸೇರಿಸೋದ್ರ ಮೂಲಕ ಇದು ತ್ರೇತಾಯುಗಕ್ಕಿಂತಲೂ ಪೂರ್ವದ್ದು ಅನ್ನುವಂಥ ವಿಚಾರಗಳನ್ನು ಹರಿಬಿಡ್ತಾ ಇದ್ರು. ಆದರೆ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದ್ದು ಇದು ಅಷ್ಟು ಪ್ರಾಚೀನವಾಗಿರುವಂಥ ಗ್ರಂಥ ಅಲ್ಲ, ಇದು ಇತ್ತೀಚಿನ ಗ್ರಂಥ ಅನ್ನೋದು ನಮ್ಮ ಮನಸ್ಸಿಗೆ, ನಮ್ಮ ಅಂತಃಕರಣಕ್ಕೆ ಹೊಳೆದಿದ್ರು ಕೂಡ ಅದನ್ನು ನಾವು ಪ್ರಬಲವಾಗಿ ತಿಳಿಸುವಂಥ ಒಂದು ಶಕ್ತಿ ನಮ್ಮಲ್ಲಿರಲಿಲ್ಲ. ಯಾಕಂದ್ರೆ ಯಾವುದೇ ಒಂದು ಗ್ರಂಥ ಈ ಕಾಲದ್ದು ಅಂಥೇಳಿ ನಾವು ಹೇಳಬೇಕಾಗಿತ್ತು ಅಂದರೆ ಅದಕ್ಕೆ ಸಬಲವಾಗಿರುವಂಥ ಆಧಾರಗಳು ಬೇಕಾಗ್ತವೆ. ಅಂಥ ಆಧಾರಗಳಿಲ್ಲದರೆ ಯಾರೂ ಕೂಡ ಏನೂ ಹೇಳುವಂಥ ಸ್ಥಿತಿ ಇರಲಿಲ್ಲ. ಆದರೂ ಕೂಡ ನಾವು ಅದು ಇತ್ತೀಚಿನ ಕೃತಿ ಅಂತಲೇ ಹೇಳ್ತಿದ್ದೀವಿ. ಯಾಕೆ ಹೇಳ್ತಿದ್ದೀವಿ ಅಂದರೆ ನಮ್ಮ ಮನಸ್ಸು ಹಾಗೆ ಹೇಳ್ತಾ ಇತ್ತು. ಸಂಸ್ಕೃತದಲ್ಲಿ ಒಂದು ಮಾತು, ಸತಾಂ ಹಿ ಸಂದೇಹ ಪದೇಶು ವಸ್ತುಸು ಪ್ರಮಾಣಮಂತಃಕರಣ ಪ್ರವೃತ್ತಯ ಅಂತ. ಯಾಕ್ರಿ ಸರಿ?
ನಮ್ಮ ಅಂತಃಕರಣದ ಏನು ಪ್ರಮಾಣ ಇದೆ ಅದೇ ನಮಗೆ ಪ್ರಮಾಣ, ಅದು ಇತ್ತೀಚಿನ ಗ್ರಂಥ ಅನ್ನೋದಕ್ಕೆ. ಆದ್ರೆ ಅದನ್ನು ಯಾರು ಜನ ಒಪ್ಪುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಡಾಕ್ಟರ್ ಇಮ್ಮಡಿ ಶಿವಸ್ವಾಮಿಗಳವರು ಸಿದ್ಧಾಂತ ಶಿಖಾಮಣಿ, ಶ್ರೀಕರ ಭಾಷ್ಯ, ನಿಜದ ನಿಲುವು ಅನ್ನುವಂಥ ಒಂದು ಅದ್ಭುತವಾಗಿರುವಂಥ ಒಂದು ಸಂಶೋಧನಾತ್ಮಕವಾಗಿರುವಂಥ ಒಂದು ಕೃತಿಯನ್ನು ಪ್ರಕಟ ಮಾಡಿದರು. ಆ ಕೃತಿಯನ್ನು ನೋಡಿದ ತಕ್ಷಣ ನಮಗೆ ಎಷ್ಟು ಸಂತೋಷ ಆಯಿತು. ಒಂದಲ್ಲ ಹತ್ತು ಸಾರಿ ಆ ಕೃತಿಯನ್ನು ನಾವು ಓದಿದ್ದೀವಿ. ಓದಿದ ಮೇಲೆ ಎಷ್ಟು ಜನ ಸಿದ್ಧಾಂತ ಶಿಖಾಮಣಿ ಅನ್ನುವಂಥ ಒಂದು ಗ್ರಂಥ ಬಹಳ ಪ್ರಾಚೀನವಾಗಿರುವಂತಹ ಗ್ರಂಥ ಅಂತೇಳಿ ಏನು ಹೇಳ್ತಿದ್ರಲ್ಲ, ಅವರಿಗೆಲ್ಲ ಗ್ರಂಥಗಳನ್ನು ಉಚಿತವಾಗಿ ಕಳಿಸಿ ಇದನ್ನ ನೀವು ಓದಬೇಕು ಅಂತ ನಾವು ಆಗ್ರಹ ಪಡಿಸಿದ್ದೀವಿ. ಬಹುಶಃ ಒಂದು ಮಾತನ್ನು ನಾನು ಇವತ್ತು ಹೇಳ್ತೀನಿ, ಇವತ್ತಿನವರೆಗೂ ಕೂಡ ಸಿದ್ಧಾಂತ ಶಿಖಾಮಣಿ ಪ್ರಾಚೀನ ಗ್ರಂಥ ಅಂತ ಹೇಳುವಂಥ ಯಾವ ವ್ಯಕ್ತಿಗಳಿಂದಲೂ ಕೂಡ ಈ ಪುಸ್ತಕದ ಬಗ್ಗೆ ಪ್ರತಿಕ್ರಿಯೆ ಬಂದಿಲ್ಲ ಅನ್ನೋದು, ಇದೊಂದು ಶ್ರೇಷ್ಠವಾಗಿರುವಂಥ ಪುಸ್ತಕ ಅನ್ನೋದು ನಮಗೆಲ್ಲ ಗಮನಕ್ಕೆ ಬರುವಂಥ ಒಂದು ಅಂಶ. ಡಾಕ್ಟರ್ ಇಮ್ಮಡಿ ಶಿವಬಸವ ಸ್ವಾಮಿಗಳವರು ಯಾವ ಒಂದು ಪ್ರಬಲವಾಗಿರುವಂಥ ಆಧಾರಗಳನ್ನು ಕೊಟ್ಟು ಇದು ಸಿದ್ಧಾಂತ ಶಿಖಾಮಣಿ ಇದು ಹದಿನಾಲ್ಕರಿಂದ ಹದಿನೈದನೇ ಶತಮಾನದ ಮಧ್ಯದಲ್ಲಿ ರಚನೆಯಾಗಿರುವಂಥ ಕೃತಿ ಅಂತ ಹೇಳಿ ಏನೊಂದು ಪ್ರಕಟ ಮಾಡಿದರು. ಅದನ್ನು ವಿರೋಧಿಸುವಂಥ ಶಕ್ತಿ karnataka ದ ಯಾವ ವಿದ್ವಾಂಸರಿಗೂ ಇದುವರೆಗೂ ಬಂದಿಲ್ಲ ಅನ್ನೋದನ್ನು ಬಹಳ ಪ್ರಾಂಜಲ ಮನಸ್ಸಿನಿಂದ ನಾನು ಹೇಳ್ತೇನೆ. ಇದರ ಮೇಲೆ ಡಾಕ್ಟರ್ ಇಮ್ಮಡಿ ಶಿವಸ್ವಾಮಿಗಳವರು ಎಷ್ಟು ಅಧ್ಯಯನಶೀಲರಾಗಿದ್ದರು, ಎಷ್ಟು ಚಿಂತಕರಾಗಿದ್ದರು, ಎಷ್ಟು ಗ್ರಂಥಗಳನ್ನು ಅವರು ಅಧ್ಯಯನ ಮಾಡಿದರು ಅನ್ನೋದು ನಮಗೆಲ್ಲ ಗೊತ್ತಾಗ್ತದೆ. ನೂರಾರು ಗ್ರಂಥಗಳನ್ನು ಅಧ್ಯಯನ ಮಾಡಿ ಅದರಲ್ಲಿರುವಂಥ ಒಂದು ಎಲ್ಲ ಆಧಾರಗಳನ್ನು ಹುಡುಕಿ ಅವರು ಬಹಳ ಈ ಒಂದು ಕೃತಿಯನ್ನು ಶಕ್ತಿಶಾಲಿಯಾಗಿ ಅವರು ರಚನೆ ಮಾಡಿದರು ಅನ್ನೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ಸಿದ್ಧಾಂತ ಶಿಖಾಮಣಿ ಕೂಡ ಅದು ಶಿವಯೋಗಿ ಶಿವಾಚಾರ್ಯ ಅನ್ನುವಂಥ ವ್ಯಕ್ತಿಯಿಂದ ರಚನೆಯಾಗಿರುವಂಥ ಕೃತಿ ಅಲ್ಲ, ಅದು ಅದೊಂದು ಸಂಕಲನ ಕೃತಿ ಅನ್ನೋದನ್ನ ಬಹಳಷ್ಟು ಆಧಾರಗಳ ಮೂಲಕ ಅವರು ಈ ಒಂದು ಕೃತಿಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಶ್ಲೋಕಗಳ ಮೂಲ ಯಾವುದಿದೆ ಅನ್ನೋದನ್ನ ಅದರಲ್ಲಿ ಅವರು ಕೊಟ್ಟಿದ್ದಾರೆ. ಎಷ್ಟು ಅಧ್ಯಯನ ಮಾಡಿ ಗ್ರಂಥವನ್ನು ಬರೆದಿರುವಂಥ ವ್ಯಕ್ತಿಗಳು ಮತ್ತೊಬ್ರು ಇಲ್ಲ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅನೇಕ ಕೃತಿಗಳನ್ನ, ಒಂದು ಬಸವಣ್ಣವರ ವಚನದಲ್ಲಿ ಪ್ರಸಾದಾದೇವ ಸಾ ಭಕ್ತಿ ಪ್ರಸಾದೋ ಭಕ್ತಿ ಸಂಭವ ಅನ್ನುವಂಥ ಒಂದು ಶ್ಲೋಕ ಇದೆ ನಮ್ಮ ಬಸವಣ್ಣವ್ರ ವಚನಗಳಲ್ಲಿ. ಎಲ್ಲ ವಿದ್ವಾಂಸರು ಎಲ್ಲ ವಿದ್ವಾಂಸರಂದ್ರೆ ಸಿದ್ಧಾಂತ ಶಿಖಾಮಣಿ ಅತ್ಯಂತ ಪ್ರಾಚೀನವಾಗಿರುವಂಥ ಗ್ರಂಥ ಅಂತೇಳಿ ಪ್ರತಿಪಾದನೆ ಮಾಡುವಂಥ ವಿದ್ವಾಂಸರು ಎಲ್ಲರೂ ಇದನ್ನೇ ಹೇಳೋದು. ಬಸವಣ್ಣವರು ಸಿದ್ಧಾಂತ ಶಿಖಾಮಣಿಯ ಒಂದು ಶ್ಲೋಕವನ್ನು ಬಳಸಿಕೊಂಡಿದ್ದಾರೆ ಅಂದಮೇಲೆ ಸಿದ್ಧಾಂತ ಶಿಖಾಮಣಿ ಬಸವಣ್ಣವರ ಕಾಲಕ್ಕಿಂತಲೂ ಪೂರ್ವದ್ದು ಅನ್ನೋದನ್ನು ಇದೇ ಒಂದು ಹೇಳೋದು. ಆನಂತರ ಶ್ರೀಕರ ಭಾಷ್ಯ ಅನ್ನುವಂಥ ಒಂದು ಕೃತಿ ಬಂತು. ಅದು ಕೂಡ ಒಂದು ಅದು ಕೃತಿಚೌರ್ಯ ಕೃತಿ ಅನ್ನೋದನ್ನ ಇಮ್ಮಡಿ ಶಿವಬಸವ ಸ್ವಾಮಿಗಳು ಬಹಳ ಆಧಾರಪೂರ್ವಕವಾಗಿ ತೋರಿಸಿಕೊಟ್ಟಿದ್ದಾರೆ. ಶ್ರೀಭಾಷ್ಯವನ್ನ ಸ್ವಲ್ಪ ಅದಲು ಬದಲು ಮಾಡಿಕೊಂಡು ಕೆಲವೊಂದು ಸಂದರ್ಭಗಳಲ್ಲಿ ಶ್ರೀಭಾಷ್ಯದ ಎಲ್ಲವನ್ನ ಯಥಾವತ್ತಾಗಿ ಶ್ರೀಕರ ಭಾಷ್ಯದಲ್ಲಿ ಇಳಿಸಿ ಇದು ಬಹಳ ಪ್ರಾಚೀನವಾಗಿರುವಂತಹ ಗ್ರಂಥ ಅನ್ನೋದನ್ನ ತೋರಿಸುವಂತ ಕೆಲಸ ಮಾಡಿರೋದು. ಆ ಸಿದ್ಧಾಂತ ಶಿಖಾಮಣಿಗೆ ಶ್ರೀಕರ ಭಾಷೆ ಆಧಾರ. ಯಾವುದು ಕೃತಿಚೌರ್ಯ ಕೃತಿ ಇದೆಯಲ್ಲ ಅದು ಆಧಾರ, ಶ್ರೀಕರ ಭಾಷ್ಯಕ್ಕೆ ಸಿದ್ಧಾಂತ ಶಿಖಾಮಣಿ ಆಧಾರ. ಎರಡು ಕೊಟ್ಟಿ ಗ್ರಂಥಗಳನ್ನೇ ಒಂದಕ್ಕೊಂದು ಆಧಾರವಾಗಿಸ್ಕೊಂಡು ಇವು ಬಹಳ ಪ್ರಾಚೀನ ಕೃತಿ ಅಂತ ಹೇಳುವಂಥ ಎಲ್ಲ ವಿದ್ವಾಂಸರು ಕಣ್ಣು ತೆರೆದು ನೋಡುವಂತೆ ಮಾಡಿದಂಥವರು ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ. ಎಷ್ಟು ಗ್ರಂಥಗಳನ್ನ ಆ ಗ್ರಂಥ ಓದಬೇಕು ನಾವು, ಎಷ್ಟು ಗ್ರಂಥಗಳನ್ನು ಅವರು ಅವಲೋಕನ ಮಾಡಿದ್ದಾರೆ, ಅವರ ಪ್ರತಿಭೆ ಅಂಥದ್ದು, ಎಷ್ಟು ಶ್ಲೋಕಗಳನ್ನು ಅವರು ಹೆಕ್ಕಿ ತೆಗೆದಿದ್ದಾರೆ. ನಿಜಕ್ಕೂ ಅಂಥ ಒಂದು ವಿದ್ವತ್ ಪ್ರಭೆ ನಮ್ಮ ಸಮಾಜದಲ್ಲಿ ಸಿಗೋದು ಬಹಳ ಅಪರೂಪ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಅವರು ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕರ್ಣಾಚಿಗೆ ಕೃತಿ ಇರ್ಬೋದು ಅಥವಾ ಸರ್ವದರ್ಶನ ಸಂಗ್ರಹ ಇರ್ಬೋದು, ಇಂಥ ಅನೇಕ ಕೃತಿಗಳನ್ನು, ಅಲ್ಲಮನ ವಚನಗಳು ಅನ್ನುವಂಥ ಒಂದು ಕೃತಿಯನ್ನು ಅವರು ರಚನೆ ಮಾಡಿ ಅವಕ್ಕೆಲ್ಲ ಟೀಕೆ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಈ ಎಲ್ಲ ಕೃತಿಗಳಲ್ಲಿ ಬಹಳ ಉತ್ಕೃಷ್ಟಪ್ರಾಯವಾಗಿರುವಂಥ ಒಂದು ಕೃತಿ ಅಂದರೆ ಅದು ಸಿದ್ಧಾಂತ ಶಿಖಾಮಣಿ ಶ್ರೀಕರ ಭಾಷಾ ನಿಜದ ಬಯಲು ಅನ್ನುವಂಥ ಒಂದು ಕೃತಿ. ನಿಜವಾಗಿಯೂ ಆ ಕೃತಿಯನ್ನು ಎಷ್ಟು ಸಾರಿ ಓದಿದರೂ ಕೂಡ ವಿದ್ವಾಂಸರಿಗೆ ತೃಪ್ತಿ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಆಮೇಲೆ ಇಂಥ ಒಂದು ಕೃತಿ ಇದು ಕನ್ನಡದಲ್ಲಿ ಉಳಿತು, ಕೆಲವು ದಿನ ಎಲ್ಲರೂ ಓದಿದರು, ಪ್ರಶಂಸೆ ಮಾಡಿದರು, ಆಮೇಲೆ ಅದರ ಬಗ್ಗೆ ಏನು ಸೊಲ್ಲು ಇರಲಿಲ್ಲ. ಈ ಒಂದು ಕಾರಣಕ್ಕಾಗಿ ಇದನ್ನು ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿಸಿ ಇದನ್ನು ಕನ್ನಡೇತರರಿಗೂ ತಿಳಿಸುವಂಥ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ಹಿರಿಯ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಎನ್ ಜಿ ಮಹಾದೇವಪ್ಪ ಅವ್ರ ಹತ್ರ ಈ ಒಂದು ವಿಷಯ ಪ್ರಸ್ತಾಪಿಸಿದೆ. ಇಲ್ಲ, ನಾನು ಮಾಡ್ತೀನಿ ಬಿಡ್ರಿ, ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಅವರು. ಬಹಳ ಸಂತೋಷ ಆಯ್ತು ನನಗೆ. ಅದೇ ವಿಷಯವನ್ನು ಪೂಜ್ಯರಾಗಿರುವಂಥ ಡಾಕ್ಟರ್ ಶರಶ್ಚಂದ್ರ ಮಹಾಸ್ವಾಮಿಗಳು ತಿಳಿಸಿದೆ. ಅವರು ಬಹಳ ಸಂತೋಷಪಟ್ಟು ಆಯಿತು, ಅದನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಿಸಿ ಅದನ್ನು ಪ್ರಕಟ ಮಾಡೋಣ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಬಹಳ ಸುಂದರವಾಗಿ ನಮ್ಮ ಡಾಕ್ಟರ್ ಎನ್ ಜಿ ಮಹಾದೇವಪ್ಪ ಅವರು ಅವರು ಸುಮಾರು ಮೂವತ್ತೇಳು ವರ್ಷಗಳ ಕಾಲ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರವನ್ನೇ ಬೋಧನೆ ಮಾಡಿದಂಥವ್ರು. ತತ್ವಶಾಸ್ತ್ರದ ವಿಷಯದಲ್ಲಿ ಬಹಳ ಅಥೆಂಟಿಕ್ ಆಗಿ ಬೋಧನೆ ಮಾಡುವಂಥ ವ್ಯಕ್ತಿಗಳಂದರೆ ನಮ್ಮ ಡಾಕ್ಟರ್ ಎನ್ ಜಿ ಮಹಾದೇವಪ್ಪ ಅವರು. ಅವರು ಈ ಒಂದು ಕೃತಿಯನ್ನು ಇಷ್ಟು ಸುಂದರವಾಗಿ ಅನುವಾದ ಮಾಡಿದ್ದಾರೆ. ಸ್ವಲ್ಪ ಇಂಗ್ಲಿಷ್ ಬಂದವರು ಕೂಡ ಅದನ್ನು ಓದಿ ಅರ್ಥೈಸ್ಕೊಳ್ಬೋದು. ಅಷ್ಟು ಒಳ್ಳೆಯ ರೀತಿಯಿಂದ ಅವರು ಈ ಒಂದು ಕೃತಿಯನ್ನು ಅನುವಾದ ಮಾಡಿಕೊಟ್ಟರು. ಅದನ್ನು ನಾವು ಪ್ರಕಟ ಮಾಡಿದ್ದೇವೆ. ಇವತ್ತು ಪೂಜ್ಯ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರ ಎಂಬತ್ತೈದನೇ ಜಯಂತಿ ಸಂದರ್ಭದಲ್ಲಿ ಅದು ಲೋಕಾರ್ಪಣೆಯಾಗಿದೆ ಅನ್ನೋದನ್ನು ನೋಡಿ ನನಗೆ ಎಷ್ಟು ಸಂತೋಷ ಆಗಿದೆ. ಬಹುಶಃ ಆ ಒಂದು ಕೃತಿಯನ್ನು ಬಹುಶಃ ನಮ್ಮ ಡಾಕ್ಟರ್ ಎನ್ ಜಿ ಮಹಾದೇವಪ್ಪ ಅವ್ರಿಗೂ ತುಂಬ ಸಂತೋಷ ಆಗಿದೆ. ಕಾರಣ ಏನಂದರೆ ಇಮ್ಮಡಿ ಶಿವಸ್ವಾಮಿಗಳವ್ರ ಬಗ್ಗೆ ಅಪಾರವಾಗಿರುವಂಥ ಒಂದು ಗೌರವ, ಶ್ರದ್ಧೆಯನ್ನು ಇಟ್ಕೊಂಡಿರುವಂಥವ್ರು. ಅನೇಕ ಸಂದರ್ಭಗಳಲ್ಲಿ ಅವ್ರದ್ದು ಎಂಥ ವಿದ್ವತ್ತು, ಎಷ್ಟು ಕಷ್ಟಪಟ್ಟಿದ್ದಾರೆ, ಎಂಥ ಅದ್ಭುತವಾಗಿರುವಂಥ ಒಂದು ಸಂಶೋಧನೆ ಮಾಡಿದ್ದಾರೆ ಅನ್ನುವಂಥ ಒಂದು ಮಾತುಗಳನ್ನು ನಮ್ಮ ಸರ್ ನಮಗೆ ಮೇಲಿಂದ ಮೇಲೆ ಹೇಳ್ತಾ ಇದ್ರು. ಇವತ್ತು ಅವರು ಈ ಒಂದು ಕೃತಿಯನ್ನು ಬಹಳ ಅತ್ಯಂತ ಒಳ್ಳೆಯ ರೀತಿಯಿಂದ ಒಂದು ಶ್ರೇಷ್ಠ ಅನುವಾದ ಅನ್ನೋದರಲ್ಲಿ ಎರಡು ಮಾತಿಲ್ಲ, ಆ ರೀತಿಯಲ್ಲಿ ಆ ಒಂದು ಕೃತಿಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದಿಸಿ ಕೊಟ್ಟಿರುವಂಥದ್ದು. ಅದನ್ನು ಪ್ರಕಟ ಮಾಡೋದಕ್ಕೆ ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರು ನಮಗೆ ಅನುಮತಿ ಕೊಟ್ಟಿರುವಂಥದ್ದು ನಿಜಕ್ಕೂ ಬಹಳ ಸಂತೋಷ ಮತ್ತು ಹೆಮ್ಮೆಯನ್ನು ಉಂಟು ಮಾಡಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳು ಕೂಡ ಅದ್ಭುತ ವಿದ್ವಾಂಸರು, ಸಂಸ್ಕೃತ ಭಾಷೆಯಲ್ಲಿ ಬಹಳ ದೊಡ್ಡ ಪಾಂಡಿತ್ಯವನ್ನು ಗಳಿಸಿದಂಥವ್ರು. ಅವರು ಬರೆದಿರುವಂಥ ಬುದ್ಧ ಧರ್ಮ ದರ್ಶನ ಆ ಕೃತಿ ಬಹಳ ಮೌಲಿಕವಾಗಿರುವಂಥ ಒಂದು ಕೃತಿ. ಹೇಗೋ ಅದು ನನ್ನ ಕೈಗೆ ಬಂತು. ಅದನ್ನು ಓದಿದ ಮೇಲೆ ಎಷ್ಟು ಅದ್ಭುತವಾಗಿ ಇವರು ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ, ಇದೇ ರೀತಿ ಗ್ರಂಥವನ್ನು ನಾವು ಯಾಕೆ ಹೊರಗೆ ತರಬಾರದು ಅನ್ನುವಂಥ ಒಂದು ಯೋಚನೆಗಳು ಬಂದಾಗ ನಾನು ನಮ್ಮ ಪ್ರೊಫೆಸರ್ ಸಿ ಡಿ ಶರ್ಮಾ ಅವರ ಒಂದು ಗ್ರಂಥವನ್ನು kannada ಭಾಷೆಗೆ ಅನುವಾದ ಮಾಡಿದೆ, ಭಾರತೀಯ ತತ್ವಶಾಸ್ತ್ರ ಒಂದು ವಿಮರ್ಶಾತ್ಮಕ ಅಧ್ಯಯನ ಅಂತ. ಅದನ್ನು ಮಾಡೋದಕ್ಕೆ ಮೂಲ ಪ್ರೇರಣೆ ಅಂದರೆ ನಮ್ಮ ಡಾಕ್ಟರ್ ಶರತ್ಚಂದ್ರ ಸ್ವಾಮಿಗಳು ಬರೆದಿರುವಂಥ ಬೌದ್ಧ ಧರ್ಮ ದರ್ಶನ. ನಾನು ನೋಡಿದೆ ಆ ಒಂದು ಭಾರತೀಯ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲೂ ಕೂಡ ಬಹಳ ಕಠಿಣವಾಗಿರುವಂಥ ದರ್ಶನ ಅಂದರೆ ಅದು ಬೌದ್ಧ ದರ್ಶನ. ಜೈನದ ಧರ್ಮದ ದರ್ಶನವನ್ನು ಅಥವಾ ಲಿಂಗಾಯತ ಧರ್ಮದ ದರ್ಶನವನ್ನು, ವೇದಾಂತ ದರ್ಶನವನ್ನು ನಾವು ಸುಲಭವಾಗಿ ಅರ್ಥೈಸ್ಕೊಳ್ಬೋದು. ಆದರೆ ಬೌದ್ಧ ಧರ್ಮದ ದರ್ಶನವನ್ನು ಅರ್ಥೈಸ್ಕೊಳ್ಳೋದು ಬಹಳ ಕಷ್ಟದ ಕೆಲಸ. ಅಷ್ಟು ಆ ಒಂದು ಗ್ರಂಥವನ್ನು ಅವರು ಬಹಳ ಸುಂದರವಾಗಿ ರಚನೆ ಮಾಡಿರುವಂತಹದ್ದು ಬಹಳ ದೊಡ್ಡ ಒಂದು ಸಂತೋಷವನ್ನು ನಮ್ಮಲ್ಲಿ ಉಂಟು ಮಾಡಿತು. ನಮಗೂ ಕೂಡ ಅಂಥ ಒಂದು ಕಾರ್ಯವನ್ನು ಮಾಡೋದಕ್ಕೆ ಪ್ರೇರಣೆಯನ್ನು ಕೊಟ್ಟಿತು ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಇವತ್ತು ಕೂಡ ಅವರು ಇಲ್ಲಿ ಒಂದು ಲೋಕಾರ್ಪಣೆಗೊಳಿಸಿರುವಂಥ ಮಿಲಿಂದ ಪ್ರಶ್ನೆ ಬಹಳ ಅದ್ಭುತವಾಗಿರುವಂಥ ಪ್ರಶ್ನೆ. ನಮ್ಮ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು ಆ ಒಂದು ಕೃತಿಯನ್ನು ಕುರಿತು ಬಹಳ ಅದ್ಭುತವಾಗಿ ಮಾತನಾಡಿದರು. ಮಿಲಿಂದ ಪ್ರಶ್ನೆ, ಮಿಲಿಂದ ಅನ್ನುವಂಥ ಒಬ್ಬ ರಾಜ ಅನ್ನೋದನ್ನು ಕೂಡ ನಮಗೆ ಗೊತ್ತಿರಲಿಲ್ಲ. ಇವತ್ತು ಅವರು ಅದನ್ನೆಲ್ಲ ತಿಳಿಸಿಕೊಟ್ರು. ಆ ನಂತರ ಅವನ ಪ್ರಶ್ನೆಗಳೇನಿದ್ದು ಅವನ್ನು ನಮಗೆ ತಿಳಿಸಿಕೊಟ್ರು. ನಮಗೆ ಬರೇ ಡಾಲರ್ ಮಿಲಿಯನ್ ಪ್ರಶ್ನೆಗಳು ಅಷ್ಟೇ ಗೊತ್ತೆ ನಮಗೆ. ಅದೇ ಶಬ್ದವನ್ನು ನಾವು ಪದೇ ಪದೇ ಬಳಸ್ತೀವಿ. ಆದರೆ ಮಿಲಿಂದ ಪ್ರಶ್ನೆ ನಮಗೆ ಪರಿಚಯ ಇರಲಿಲ್ಲ. ಡಾಲರ್ ಮಿಲಿಯನ್ ಪ್ರಶ್ನೆಗಳ ಬಗ್ಗೆ ಮಾತಾಡ್ತೀವಿ, ಆದರೆ ಮಿಲಿಂದ ಪ್ರಶ್ನೆ ಇದೊಂದು ಬಹಳ ಅದ್ಭುತವಾಗಿರುವಂಥ ಬೌದ್ಧ ಧರ್ಮದ ದಾರ್ಶನಿಕ ಕೃತಿ ಅನ್ನೋದನ್ನು ಅವರು ಬಹಳ ಸುಂದರವಾಗಿ ನಮಗೆ ತೋರಿಸಿಕೊಟ್ರು. ಬಹುಶಃ ಗುರು ಶಿಷ್ಯ ಸಂವಾದ ರೂಪದ ಅದ್ಭುತವಾಗಿರುವಂಥ ಒಂದು ಕೃತಿ. ಯಾವುದೇ ಒಂದು ವಿಷಯವನ್ನು ಸಂವಾದ ರೂಪದಲ್ಲಿ ನಾವು ತಿಳಿಸಿಕೊಟ್ಟಾಗ ಅದು ಹೆಚ್ಚು ಪರಿಣಾಮಕಾರಿಯಾಗಿರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಮಿಲಿಂದ ಪ್ರಶ್ನೆ ಬಹಳ ಉತ್ಕೃಷ್ಟವಾಗಿರುವಂಥ ಒಂದು ಕೃತಿ, ಅದನ್ನು ಇಲ್ಲಿ ಪ್ರಕಟ ಮಾಡಿರುವಂಥದ್ದು. ಹಾಗೆಯೇ ಸಂಸ್ಕೃತ ಸಾಹಿತ್ಯಕ್ಕೆ kannada ಅಥವಾ karnataka ದ ಕೊಡುಗೆ ಅನ್ನುವಂಥ ಒಂದು ಕೃತಿ ಡಾಕ್ಟರ್ ಇಮ್ಮಡ ಶಿವಸ್ವಾಮಿಗಳು ರಚನೆ ಮಾಡಿರುವಂಥ ಒಂದು ಕೃತಿಯನ್ನು ಇಲ್ಲಿ ಲೋಕಾರ್ಪಣೆಗೊಳಿಸುವ ಆ ಕೃತಿ ಇವತ್ತು ಲಭ್ಯ ಇರಲಿಲ್ಲ. ಆ ಅಲಭ್ಯವಾಗಿರುವಂಥ ಕೃತಿಯನ್ನು ಇವತ್ತು ಎಲ್ಲರ ಕೈಗೆ ಸಿಗುವಂತೆ ಮಾಡಿದಂಥವರು ನಮ್ಮ ಪೂಜ್ಯರಾದ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರು. ಅದರ ಜೊತೆಗೆ ಚಿತ್ರಸಂಪುಟವನ್ನು ಕೂಡ ಅವರು ಇಲ್ಲಿ ಲೋಕಾರ್ಪಣೆಗೊಳಿಸಿದ್ದಾರೆ, ಒಂದು ಆ್ಯಪ್ ಲೋಕಾರ್ಪಣೆಗೊಳಿಸಿದ್ದಾರೆ. ಜೊತೆಗೆ ಗ್ರಂಥಾಲಯ ಒಂದು ಕಟ್ಟಡಕ್ಕೆ ಅವರು ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಇಂಥ ಎಲ್ಲ ರಚನಾತ್ಮಕ ವಿಧಾಯಕ ಕಾರ್ಯಗಳು ಈ ಒಂದು ಜಯಂತಿ ಮಹೋತ್ಸವ ಮತ್ತು ರಜತ ಮಹೋತ್ಸವದ ಅಂಗವಾಗಿ ನಡೆದಿರುವಂಥದ್ದು ಒಂದು ರೀತಿಯಲ್ಲಿ ಆದರ್ಶಪ್ರಾಯವಾಗಿರುವಂಥದ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರು ಬಹಳ ಅದ್ಭುತವಾಗಿರುವಂಥ ವಿದ್ವತ್ವವನ್ನು ಪಡೆದು ಈ ಮಠವನ್ನು ಮುಂಬರುವಂಥ ದಿನಗಳಲ್ಲಿ ಇನ್ನೂ ಉತ್ಕೃಷ್ಟವಾಗಿ ಬೆಳೆಸಲಿ. ಅವರ ಈ ಒಂದು ಅಧಿಕಾರದ ಅವಧಿಯಲ್ಲಿ ರಜತ ಮಹೋತ್ಸವ ಏನು ಭಾಳ ಮಹತ್ವದ್ದಲ್ಲ, ಸಣ್ಣ ವಯಸ್ಸಿನಲ್ಲೇನೆ ಪಟ್ಟಾಭಿಷೇಕ ಆಯಿತು, ಇಪ್ಪತ್ತೈದು ವರ್ಷ ಕಳೆದು ಹೋಗ್ಬಿಟ್ಟು ಕಾರ್ಯ ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ಬಂದಿರೋದು ಈಗ. ಅವರು ಆ ಒಂದು ತಮ್ಮ ಆ ಒಂದು ಶಕ್ತಿ ಸಾಮರ್ಥ್ಯದಿಂದ ಮಠವನ್ನು ಇನ್ನಷ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿಪಡಿಸಲಿ. ಒಂದು ಒಂದು ಗ್ರಂಥಾಲಯ ಬಹಳ ಮಹತ್ವದ್ದು. ಯಾವುದೇ ಒಂದು ಸಂಸ್ಥೆಗಳ ಮೂಲ ಆತ್ಮ ಅಂದರೆ ಅದು ಗ್ರಂಥಾಲಯ. ಗ್ರಂಥಾಲಯಗಳು ಬೆಳೆದು ಬಂದ್ರೇ ಸಮಾಜದಲ್ಲಿ ಸಂಸ್ಕೃತಿ, ಜ್ಞಾನ ಎಲ್ಲವೂ ಬೆಳೆದು ಬರಲಿಕ್ಕೆ ಸಾಧ್ಯವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಅಂಥ ಒಂದು ಉತ್ಕೃಷ್ಟವಾಗಿರುವಂಥ ಒಂದು ಗ್ರಂಥಾಲಯದ ಕಟ್ಟಡ ಇಲ್ಲಿ ಬೇಗ ನಿರ್ಮಾಣಗೊಳ್ಳಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಆ ಗ್ರಂಥಾಲಯಕ್ಕೆ ಪೂರಕವಾಗಿರುವಂಥ ಅನೇಕ ಗ್ರಂಥಗಳನ್ನು ನಾನು ಅವುಗಳಿಗೆ ನಾನು ಒದಗಿಸ್ತೇನೆ, ಪೂರೈಸ್ತೇನೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಂಥ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಜಗದ್ಗುರು ತೋಂಟದಾರ್ಯ ಮಠದ ಒಂದು ಪ್ರಕಟಣೆ ಆಗಿರುವಂಥ Siddhanta Shikhamani and Srikar Bhasha the real stand ಅನ್ನುವಂಥ ಒಂದು ಕೃತಿಯನ್ನು ಬಿಡುಗಡೆಗೊಳಿಸೋದಕ್ಕೆ, ಪ್ರಕಟ ಮಾಡೋದಕ್ಕೆ ಅನುಮತಿ ಕೊಟ್ಟಿರುವಂಥ ನಮ್ಮ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳವರಿಗೆ, ಅದನ್ನು ಇಂಗ್ಲೀಷ್ ಭಾಷೆಗೆ ಬಹಳ ಸಮರ್ಥವಾಗಿ ಅನುವಾದನೆ ಮಾಡಿರುವಂಥ ಡಾಕ್ಟರ್ ಎನ್ ಜಿ ಮಹಾದೇವಪ್ಪ ಅವರಿಗೆ ವಿಶೇಷವಾಗಿರುವಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣ.